ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back. So ಇವತ್ತು ನಾನು ಸಾಫ್ಟ್ ಸಾಫ್ಟಾಗಿ ಗಂಟಿಲ್ದಲೇ ಗುಲಾಬ್ ಜಾಮೂನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ then ಎಲ್ಲರಿಗೂ ಗೊತ್ತು ಗುಲಾಬ್ ಜಾಮೂನ್ ಮಾಡೋದು ಹೇಗೆ ಅಂದರೆ, ಬಟ್ ಗಂಟು ಬರ್ದಲೇ ಇರೋದು ಹೇಗೆ ಮಾಡೋದು ಅಂತ ಹೇಳಿ ನಾನು ತೋರಿಸ್ತಿದ್ದೀನಿ, ಬನ್ನಿ. ಸೊ ಇದಕ್ಕೆ ನಾನು ಒಂದು ಗುಲಾಬ್ ಜಾಮೂನ್ ಪ್ಯಾಕೆಟ್ ನೀರು ಮತ್ತು ಹಾಲು ತೊಗೊಂಡಿದ್ದೀನಿ. ಆ ಪ್ಯಾಕೆಟ್ ಇರೋದು ಪೌಡರ್ನ ಹಾಕ್ಕೊಂಡು, ಸೊ ನಾನು ಅದರಲ್ಲಿರೋ ಗಂಟು ಗಂಟಿದ್ರೆ ಅದು ಸ್ವಲ್ಪ ಒಡ್ಕೊಂಡೆ ಕೈಯಲ್ಲಿ. ಸೊ ಅದಾದಮೇಲೆ ಸ್ವಲ್ಪ ಹಾಲು ಹಾಕ್ಕೊಂಡೆ ಅಷ್ಟೇ, ಒಂದು ಅರ್ಧ ಲೋಟ ಅಷ್ಟು ಹಾಲು ಹಾಕ್ಕೊಂಡು ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಬರೀ ನನ್ನ ಬೆರಳುಗಳಿಂದ ಮಾತ್ರ ಅದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹಸ್ತದಿಂದ ನಾನು ನಾದುತ್ತಾ ಇಲ್ಲ ಅಥವಾ ಹಸ್ತದಲ್ಲಿ ನಾನು ಪ್ರೆಸ್ಸಿಂಗ್ ಏನು ಮಾಡ್ತಾ ಇಲ್ಲ. ಸೊ ಅದಾದಮೇಲೆ ಈ ಥರ ಸ್ವಲ್ಪ ಅದು ಮುದ್ದೆ ಥರ ಆಗಿದೆ ಅಂದಾಗ ನೀವು ಹಸ್ತಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅಥವಾ ತುಪ್ಪ ಏನಾದರೂ ಹಾಕ್ಕೊಂಡ್ಬಿಟ್ಟು ಈ ಥರ ಮಾಡ್ಕೋಬೇಕು. ಅದು ಸಾಫ್ಟಾಗಿ ನೀವು ಅಂದರೆ ನಾದಬಾರ್ದು, ಜಸ್ಟ್ ಉಂಡೆ ಥರ ಮಾಡ್ಕೋಬೇಕು ಅಷ್ಟೇ. ಇದನ್ನ ಮಾಡ್ಕೊಂಡು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಅದು ನೆನೆಯೋ ಅಷ್ಟೊತ್ತಿಗೆ ಇಲ್ಲಿ ನಾನು ಪಾಕಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ನಾಲ್ಕು ಲೋಟ ಅಷ್ಟು ನೀರು ಮತ್ತು ನಾಲ್ಕು ಕಪ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ಹಾಕ್ಕೊಂಡು ಸಕ್ಕರೆ ಚೆನ್ನಾಗಿ ಕರಗಬೇಕು. ಪಾಕ ಅಂದರೆ ಒಂದೆಳೆ ಪಾಕ, ಎರಡೆಳೆ ಪಾಕ ಆ ಥರ ಎಲ್ಲ ನೆಸೆಸಿಟೀಸ್ ಇಲ್ಲ ಇದಕ್ಕೆ. ಜಸ್ಟ್ ಚೆನ್ನಾಗಿ ಸ್ವಲ್ಪ ಕಾದರೆ ಸಾಕು. ಅಂದರೆ ಸಕ್ಕರೆ ಎಲ್ಲ ಕರಗಿ ಒಂದು ಐದು ನಿಮಿಷ ಅದು ಚೆನ್ನಾಗಿ ಕುದ್ರೆ ಸಾಕು, ಇನ್ನೇನು ಇಲ್ಲ. ಸೊ ಇವಾಗ ಅದಾಗಿದೆ. ನಾನು ಇದು ಕೂಡ ಸಾಫ್ಟ್ ಆಗಿದೆ. ಇವಾಗ ನಾನು ಇದನ್ನು ರೌಂಡ್ ಮಾಡ್ಕೊಳ್ತಾ ಇದ್ದೀನಿ. ಹಸ್ತಕ್ಕೆ ನಾನು ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಅದನ್ನು ನಾನು ಸಾಫ್ಟಾಗಿ ಅಂದರೆ ಪ್ರೆಸ್ ಮಾಡ್ದಲೇ ತುಂಬ ಸಾಫ್ಟಾಗಿ ನಾನು ರೌಂಡ್ ಮಾಡ್ಕೊಳ್ತಾ ಇದ್ದೀನಿ. ಪ್ರೆಸ್ ಮಾಡಿದಾಗಲೇ ಗಂಟುಗಳು ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಪ್ರೆಸ್ ಮಾಡಬೇಡಿ, ಜಸ್ಟ್ ಸಾಫ್ಟಾಗಿ ಮೇಲೆ ಹತ್ತಿನ ನಾವು ಹೇಗೆ ಮಾಡ್ತೀವಲ್ಲ ಆ ಥರ ಮಾಡ್ಕೋಬೇಕು, ಅದೇ ಥರ ಮಾಡ್ಕೊಬೇಕು. ಮತ್ತು ಯಾವುದೇ ರೀತಿ ಅಂದರೆ ಲೈನ್ಸ್ಗಳು ಆ ಥರ ಏನು ಬರ್ದೆಲ್ಲ ಇರೋಂಗೆ ಸ್ವಲ್ಪ ಮಾಡ್ಕೋಬೇಕಷ್ಟೆ. ಆ ಥರ ಮಾಡಿಕೊಂಡು ನಾನೆಲ್ಲ ಆಗಿದೆ. ಇವಾಗ ಪ್ರತಿಯೊಂದು ನಾನು ಆ ಥರ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ. ಆ್ಯಂಡ್ then ನಾನು ಆ ಕಡೆ ಎಣ್ಣೆ ಕೂಡ ಬಿಸಿಗೆ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಈಗ ಎಣ್ಣೆ ಕೂಡ ಕಾದಿದೆ ಅದು ಚೆನ್ನಾಗೇನೆ. ಸೊ ನೋಡಿ ಇಷ್ಟ ಆಗಿದೆ. ಇವಾಗ ಎಣ್ಣೆ ಕಾದಿರೋದಕ್ಕೆ ನಾನು ಒಂದೊಂದೇ ಹಾಕ್ತಾಯಿದ್ದೀನಿ. ಆ್ಯಂಡ್ then ಎಣ್ಣೆ ಬಂದು ತೀರಾ ಲೋ ಫ್ಲೇಮಲ್ಲೂ ಇರಬಾರ್ದು, ಹೈ ಫ್ಲೇಮಲ್ಲೂ ಇರಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ನಾವು ಬೇಯಿಸ್ಕೋಬೇಕು. ಇದನ್ನು ಫುಲ್ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು ಇದನ್ನು. ನೋಡಿ ಆಲ್ರೆಡಿ ಚೆನ್ನಾಗಿ ಗೋಲ್ಡನ್ ಕಲರ್ ಬ್ರೌನ್ ಬಂದಿದೆ. ಆಮೇಲೆ ಎಣ್ಣೆಯಿಂದ ತೆಗೆದಿದ್ದ ತಕ್ಷಣವೇ ಯಾರೂ ಪಾಕದೊಳಗಡೆ ಹಾಕಬೇಡಿ. ಹಾಕಿದರೆ ಏನಾಗುತ್ತೆ ಅಂತಂದರೆ ಬಿಸಿ ಇರುತ್ತೆ ಅಲ್ಲ ಇದು, ಸೊ ಇನ್ನೂ ದಪ್ಪ ಆಗುತ್ತೆ. ಆ್ಯಂಡ್ then ಅದು ಕಟ್ ಕಟ್ ಆಗುತ್ತೆ ಒಂದು. ಆಮೇಲೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ, ಅಂದರೆ ತುಂಬ ಸಾಫ್ಟ್ ಅಂದರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂಥರ ಪಾಯಸ ಥರ ಆಗೋಗ್ಬಿಟ್ಟಿರುತ್ತೆ. ಆ ಕಾರಣಕ್ಕೆ ಎಣ್ಣೆಯಿಂದ ತೆಗೆದು ಸ್ವಲ್ಪ ಹೊತ್ತು ಒಂದು ಟೂ ಟು ತ್ರೀ ಮಿನಿಟ್ಸ್ ಅಂದರೆ ಒಂದೆರಡು ನಿಮಿಷ ತಣ್ಣಗಾಗೋಕ್ಕೆ ಬಿಟ್ಬಿಟ್ಟು ಸೈಡಲ್ಲಿ ಇಟ್ಟು ಬೇರೆ ಪ್ಲೇಟಲ್ಲಿ ಆಮೇಲೆ ನೀವು ಹಾಕ್ಕೊಳ್ಳಿ. ನೋಡಿ, ಈಗ ಆಲ್ರೆಡಿ ಎಲ್ಲ ತೆಗೆದು ನಾನು ಈ ಥರ ಒಂಥರ ಪ್ಲೇಟಲ್ಲಿ ಹಾಕಿ ಬಿಟ್ಟಿದ್ದೀನಿ ನಾನು. ಈಗ ಒಂದು ಎರಡು ನಿಮಿಷ ಆಯಿತು. ಸೊ ನೋಡಿ, ಯಾವಾಗ ಓಪನ್ ಮಾಡಿದ್ರೂ ಯಾವುದೇ ರೀತಿ ಗಂಟಿರಲಿಲ್ಲ ಅದರಲ್ಲಿ. ಸೊ ಇವಾಗ ಅದನ್ನು ತೆಗೆದು ನಾನು ಪಾಕದೊಳಗಡೆ ಹಾಕ್ತಾಯಿದ್ದೀನಿ. ಸೊ ಈ ಥರ ಪಾಕದೊಳಗಡೆ ಹಾಕಿದಾಗ ಏನಾಗುತ್ತೆ, ನೀವು ಯಾವ ಸೈಜಲ್ಲಿ ಜಾಮೂನ್ ಮಾಡಿರ್ತೀರ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಸೈಜ್ ಬಂದಿರುತ್ತೆ ಅಷ್ಟೇ. ಆ್ಯಂಡ್ then ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೆ, ಇಲ್ಲಾಂದರೆ ನೀವು ಏಲಕ್ಕಿನೇ ಡೈರೆಕ್ಟಾಗಿ ಹಾಕ್ಕೋಬೋದು. ನೋಡಿ, ನಾನು ಇಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಗಂಟಿಲ್ಲ, ಏನೂ ಇಲ್ಲ. ಸೊ ಇದೇ ಥರ ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಆ್ಯಂಡ್ then ನಂದು ರೆಸಿಪಿ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.